ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನಲ್ಗೆ ಸ್ವಾಗತ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ Javangondanahalli ಬಳಿ ಇಂದು ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಖಾಸಗಿ ಬಸ್ ಹಾಗೂ ಕಂಟೈನರ್ ಲಾರಿ ನಡುವೆ ಡಿಕ್ಕಿ ಸಂಭವಿಸಿ ಎರಡು ವಾಹನಗಳಿಗೆ ಬೆಂಕಿ ಹೊತ್ತಿಕೊಂಡಿದೆ. ಬೆಂಗಳೂರಿನಿಂದ ದಾಂಡೇಲಿಗೆ ಪ್ರವಾಸಕ್ಕೆ ಹೊರಟಿದ್ದ ಖಾಸಗಿ ಬಸ್ಗೆ ಎದುರುಗಡೆಯಿಂದ ಅತಿವೇಗವಾಗಿ ಬಂದ ಕಂಟೈನರ್ ಲಾರಿ ಡಿವೈಡರ್ ದಾಟಿ ಗುದ್ದಿದೆ. ಡಿಕ್ಕಿಯ ರಭಸಕ್ಕೆ ಲಾರಿಯ ಡೀಸೆಲ್ ಟ್ಯಾಂಕ್ಗೆ ಹಾನಿಯಾಗಿದ್ದು, ಡೀಸೆಲ್ ಲೀಕ್ ಆಗಿ ಸ್ಪಾರ್ಕ್ ಹೊತ್ತಿಕೊಂಡ ಪರಿಣಾಮ ಕ್ಷಣಾರ್ಧದಲ್ಲಿ ಬಸ್ ಮತ್ತು ಲಾರಿಗೆ ಬೆಂಕಿ ವ್ಯಾಪಿಸಿದೆ. ನೋಡ ನೋಡುತ್ತಿದ್ದಂತೆ ಬೆಂಕಿ ಕೆನ್ನಾಲಿಗೆಗಳು ಎರಡು ವಾಹನಗಳಿಗೂ ಆವರಿಸಿಕೊಂಡಿದೆ. ಈ ದುರ್ಘಟನೆಯಲ್ಲಿ ಬಸ್ನಲ್ಲಿದ್ದ 8 ಮಂದಿ ಪ್ರಯಾಣಿಕರು ಹಾಗೂ ಕಂಟೈನರ್ ಲಾರಿ ಚಾಲಕ ಸೇರಿ ಒಟ್ಟು 9 ಮಂದಿ ದುರ್ಮರಣ ಹೊಂದಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡವರಲ್ಲಿ 12 ಮಂದಿಯನ್ನು ಹಿರಿಯೂರು ಆಸ್ಪತ್ರೆಗೆ, 9 ಮಂದಿಯನ್ನು ಶಿರಾ ಆಸ್ಪತ್ರೆಗೆ ಹಾಗೂ 3 ಮಂದಿಯನ್ನು ತುಮಕೂರು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಾದವರನ್ನು ಹೊರತುಪಡಿಸಿ ಉಳಿದವರೆಲ್ಲ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದು ಬಂದಿದೆ.
ಈಗ ಆ ಡಿವೈಡ್ರ್ ಜಿಗ್ಸ್ಯಾನ.
ಹ್ಞೂ ಹ್ಞೂ. ಅಲ್ಲ, ನೀವು ಅದನ್ನು ತಪ್ಸಕ್ಕೆ ಹೋದ್ರಿ ನೀವು?
ತಪ್ಸಾಗ ಬಾಜು ಬಸ್ಸಿಗೆ ಟಚ್ ಆಯ್ತು.
ಹ್ಞೂ, ಬಾಜು ಬಸ್ಸಿಗೆ ಟಚ್ ಆಯಿತು. Okay okay.
ಹಾಂ
ಎಷ್ಟು ಜನ ಇದ್ರಿ ಬಸ್ಸಲ್ಲಿ?
ಹ್ಞೂ 28.
ಹ್ಞೂ.
ಹಾಂ ಹಾಂ
ಡೀಸೆಲ್ ಟ್ಯಾಂಕ್ ಹೊಡೆದಿದ್ದರಿಂದ ಬ್ಲಾಸ್ಟ್ ಆಗಿದೆ ಅದು.
ಬ್ಲಾಸ್ಟ್ ಆಗ್ಬಿಟ್ಟು ಸರ್.
ಮಕ್ಳು ಯಾರಾದರೂ ಇದ್ರಾ ಬಸ್ಸಲ್ಲಿ? ಚಿಕ್ಕ ಮಕ್ಕಳಿದ್ರಾ?
ಇತ್ತು ಸರ್, ಇತ್ತು ಸರ್.
ಹಾಂ,
ಒಬ್ಬರು ಇದ್ದರು.
ಇದ್ರಾ?
ಹಾಂ, ಎರಡು ಮಕ್ಕಳಿದ್ದು, ಎರಡು ಮಕ್ಕಳಿದ್ದು.
ಹ್ಞೂ. ಎಲ್ಲೆಲ್ಲೋ? ಹ್ಞೂ, ಎರಡು ಮಕ್ಕಳಿದ್ವು.
ಹ್ಞೂ.
ಎಲ್ಲ ಎಲ್ಲಿ ಗೋಕರ್ಣಕ್ಕೆ ಹೊಂಟಿದ್ರಾ ಎಲ್ಲಿ?
ಗೋಕರ್ಣ, ಕುಮಟಾ, ಶಿವಮೊಗ್ಗ ಇದ್ದು ಸರ್.
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ.
ಸೊ ಶಿವಮೊಗ್ಗ ಹೋಗ್ಬೇಕಿತ್ತು. 11:30ಗೆ ಹತ್ತಿದ್ವಿ. ಹಾಂ, 11:30. So 2 o'clock ಸಮಥಿಂಗಿಗೆ ಆಕ್ಸಿಡೆಂಟ್ ಆಗಿದೆ.
ಹೇಗಾಯ್ತು? ನೀವು ಎಚ್ಚರಿಕೆ ಇದ್ದೀರಾ, ಮಲಗಿದ್ರಾ?
ಇಲ್ಲ ಸರ್. ಸೊ ಆಕ್ಸಿಡೆಂಟ್ ಆಯಿತು, ಕೆಳಗೆ ಬಿದ್ದೆ ಮೇಲಿಂದ ಟಾಪಲ್ಲಿ. ಸೊ ನೋಡ್ತೀನಿ, ಫೈರ್ ಎಲ್ಲ ಆಗಿತ್ತು.
ಆಗಿದ್ದೀರಾ?
ಇಲ್ಲ ಸರ್, ನಾನು ಒಬ್ಬನೇ ಬಂದೆ.
ಬಸ್ಸಲ್ಲಿ ಎಷ್ಟು ಜನ ಇದ್ರಿ ನೀವು? ಬೆಂಗಳೂರು ಹತ್ತಿರ 29 ಜನ.
ಹಾಂ, ಒಂದು 30 ಜನ ಇರ್ಬೋದು, 30-32 ಜನ ಇರ್ಬೋದು.
ಈಗ ಅದರಲ್ಲಿ ನೀವು ಎಚ್ಚರಿಕೆ ಆಯ್ತಲ್ವಾ, ಅವಾಗ ಹೇಗೆ ಅನಿಸ್ತು ಆಯ್ತು ಈ ಥರ ಆದ ಇನ್ಸಿಡೆಂಟ್ ಆದ?
ಇಲ್ಲ ಸರ್, ಫುಲ್ ಹೊಗೆ ಎಲ್ಲ ತುಂಬಿಕೊಂಡಿತ್ತು.
ಉಸಿರಾಡೋಕ್ಕೂ ಕಷ್ಟ ಆಗ್ತಾ ಇತ್ತು ಅಲ್ಲಿ.
ಏನು ಅವ್ರ ಡ್ರೈವರ್ ಹೆಸರೇನು?
ಮೊಹಮ್ಮದ್ ರಫೀಕ್ ರೀ.
ಇವು ಒಬ್ಬರೇ ಡ್ರೈವರ್ ಇದ್ರೆ ಇಬ್ರು ಇದ್ರ?
ಒಬ್ಬರೇ ರೀ.
ಎಲ್ಲಿಂದ ಎಲ್ಲಿ ಹೋಗ್ತಾ ಇತ್ತು ಬಸ್ಸು?
ಬೆಂಗಳೂರು ಟು ಗೋಕರ್ಣ.
ಹೌದಾ?
ಏನಾಯ್ತು ಇದ್ದಕ್ಕಿದ್ದಂಗೆ?
ನೀವು ಮಲಗಿದ್ರ ಅವಾಗ?
ಹಾಂ ರೀ.
ಏನಾಯ್ತು ಅಂತ ಗೊತ್ತಾಯ್ತಾ? ನೀವು ಮತ್ತು ನೀವು ಏನು ಗಾಯ ಆಗಿಲ್ವಾ?
ಕೈ ಗಾಯ ಆಗೈತಿ?
ಕೈ ಅಷ್ಟೇ ರೀ.
ಗೊತ್ತಾದ ತಕ್ಷಣ ನೀವು ಜಂಪ್ ಮಾಡಿರಿ?
ಇಲ್ಲ ರೀ, ಗ್ಲಾಸ್ ಮಾಡ್ಕೊಂಡು ಹೋಗಿ ಅಲ್ಲೇ ಬಿದ್ದೀನಿ ರೀ ನಾನು ಹಾಕಿದ ತಕ್ಷಣ.
ಆಕ್ಸಿಡೆಂಟ್ ಆಗಿದ್ದ ಸ್ಪೀಡಿಗೆ?
ಹಾಂ.
ಹೊರಗೆ ಬಿದ್ದೀಯಾ?
ಹೊರಗೆ ಬಿದ್ದೀನಿ ರೀ ನಾವು.
ಮತ್ತು ಡ್ರೈವರ್ ಹೆಂಗೆ?
ಡ್ರೈವರ್ ಅಲ್ಲೇ ಸಿಕ್ಕೊಂಡಿದ್ದಾನೆ.
ಸಿಕ್ಕಾಕೊಂಡಿದ್ದ.
ಕಾಲಿಗೆ ನೋವಾಗಿದ್ದು?
ಎರಡು ಕಾಲು ಮುರಿತು.
ನೀನು ಡ್ರೈವರಾ ಸಿದ್ಧ?
ಇಲ್ಲ ರೀ, ಕ್ಲೀನರ್.
ನಿಮ್ಮ ಹೆಸರು?
ಈಗ ಆಕ್ಸಿಡೆಂಟ್ ಆದಮೇಲೆ ಅವ್ರ ಬಾಡಿಗಳೆಲ್ಲ ಎಲ್ಲಿ ಬಿದ್ದಿದ್ವಾ ಅಥವಾ ಬಸ್ಸಲ್ಲಿ ಇದ್ವಾ ಕಡೆಗೆ?
ಮೊಹಮ್ಮದ್ ಸಾದಿಕ್. ಅದು ಗೊತ್ತಿಲ್ಲ ರೀ ಸರ್.
2 ಗಂಟೆ ಹಂಗೆ ಈ ಘಟನೆ ನಡೆಯುತ್ತೆ. ಸೊ ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಟ್ರಿಪ್, ಸ್ಕೂಲ್ ಟ್ರಿಪ್ ಹೋಗ್ತಾ ಇದ್ದೀವಿ ಸರ್. ಅಲ್ಲಿಂದ ಈ ಆಪೋಸಿಟ್ ಇಂದ ಬರ್ತಕ್ಕಂಥ ಲಾರಿ ನನ್ನ ಗಾಡಿನ ಓವರ್ಟೇಕ್ ಮಾಡ್ಕೊಂಡು sea bird bus, sleeper coach bus ಒಂದು ಬರುತ್ತೆ. ಸೊ ಆಪೋಸಿಟ್ ಇಂದ ಬಂದಿರೋ ಲಾರಿ ಬಂದು ಈ ಬಸ್ಗೆ ಈ ಕಡೆ ನಮ್ಮ ಆಪೋಸಿಟಿಗೆ ಬಂದು ಗುದಿಯುತ್ತೆ. ಸೊ ಸಿ ಬರ್ಡು ಬಂದು ನಮ್ಮ ಗಾಡಿಗೆ ಟಚ್ ಆಗುತ್ತೆ ಸರ್. ಅದಾದ್ಮೇಲೆ ಸೀದಾ ಎರಡು ಬೆಂಕಿ ಅವಘಡ ಸ್ಟಾರ್ಟ್ ಆಗುತ್ತೆ ಸರ್ ಅಲ್ಲಿಂದ.
ಅಂದ್ರೆ ಹೇಗೆ?
ಅಂದ್ರೆ ಅಲ್ಲಿ ನೀವ್ ಎಲ್ಲಿಗೆ ಹೋಗ್ತಾ ಇದ್ರಿ? ಆ ಗಾಡಿ ಎಲ್ಲಿಂದ ಬರ್ತಾ ಇತ್ತು?
ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಸ್ಕೂಲ್ ಟ್ರಿಪ್ ಸರ್. ಸೊ ಅದು ಚಿತ್ರದುರ್ಗ ರೋಡಿಂದ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದಿದ್ದು. ಸೊ ನಮ್ಮ ಕಡೆ ಬಂದಿರೋದು ಅದು.
ಅಂದ್ರೆ ಮೊದಲು ಹೆಂಗೆ ಆಯ್ತು ಅಂತ?
ಸರ್, ಅಂದ್ರೆ ನಮ್ಮ ಗಾಡಿನ ಈ ಸ್ಲೀಪರ್ ಓವರ್ಟೇಕ್ ಮಾಡ್ಕೊಂಡ್ ಬಂತು ಸರ್. ಸೊ ಆಪೋಸಿಟ್ ಇಂದ ಬರ್ತಾರ ಗಾಡಿ ಡಿವೈಡರ್ ಜಂಪ್ ಮಾಡಿ ಲಾರಿ ಬಂದು ಈ ಸ್ಲೀಪರ್ಗೆ ಹೊಡೆದಿದ್ದು sir.
Just a vacation in Gokarna, and I just got a call in the night at 2 o'clock that it got met with an accident.
ಸತಿ ಒಂಚೂರು ಡೌನ್ ಮಾಡು.
I didn't have much details that what has happened and how it has happened because we tried to escape from the window. We got some injuries and all. What happened after that we don't know. So my friend just picked him up and then he went to
ರಾತ್ರಿ 2 ಗಂಟೆಗೆ ತಿಳಿತು. 2 ಗಂಟೆಗೆ ನಾವು 4 ಗಂಟೆ ಅಷ್ಟರಲ್ಲಿ ಅಲ್ಲಿ ರೀಚ್ ಆದ್ವಿ. ಅಷ್ಟರಲ್ಲೇ ನಿಯರೆಸ್ಟ್ ನಮ್ಮ ಫ್ರೆಂಡ್ಸ್ ಅವರಿಗೆ ಹೇಳ್ಬಿಟ್ಟು ಅವ್ರನ್ನ ಅಲ್ಲಿಂದ ಫಸ್ಟ್ ಏಡ್ ಮಾಡಿಸಿ ಕರ್ಕೊಂಬರಕ್ಕೆ ಹೇಳಿದ್ವಿ. ನಾವು ಅಲ್ಲಿಂದ ಮತ್ತೆ ಪಿಕ್ ಮಾಡಿ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ವಿ.
ಎಲ್ಲೆಲ್ಲಿ ಪೆಟ್ಟಾಗಿದೆ ಮೇಡಮ್? ಹೇಗಿದ್ದಾರೆ ಈಗ?
ಇಬ್ಬರಿಗೆ ಕಾಲ್ಗೆ ಏಟಾಗಿದೆ, ಒಬ್ರಿಗೆ ಕಾಲ್ಗೆ ಫ್ರ್ಯಾಕ್ಚರ್ ಆಗಿದೆ, ಇನ್ನೊಬ್ಬರಿಗೆ ಕಾಲ್ಗೆ ಸ್ಟಿಚಸ್ ಬಿದ್ದಿದ್ದಾವೆ. ಇನ್ನೊಂದು ನನ್ನ ಮಗಳಿಗೆ ಸ್ವಲ್ಪ ಹಣೆ ಮೇಲೆ ಗಾಯ ಆಗಿದೆ, ಸ್ವಲ್ಪ ಪ್ಯಾನಿಕ್ ಆಗಿದ್ದಾರೆ ಅಷ್ಟೇ.
ಯಾವ ಸೀಟಲ್ಲಿ ಇದ್ರು ಮೇಡಮ್? ಮತ್ತೆ ಅವ್ರು ಹೇಗೆ ಬಂದರು?
ಅವರು ಬ್ಯಾಕ್ ಸೈಡ್ ಸೀಟಲ್ಲಿದ್ದರು. ಸೊ ಕಂಟೈನರ್ ಬಸ್ಗೆ ಹೊಡೆದಾಗ ಒಂದು ಗ್ಲಾಸ್ ಬ್ರೇಕ್ ಆಗಿದೆ ಹಿಂದ್ಗಡೆ. ಸೊ ವಿಂಡೋ ಇಂದ ಹೊರಗಡೆಗೆ ಜಂಪ್ ಮಾಡಿ ಹೊರಗಡೆ ಬಂದಿದ್ದಾರೆ. ಸೊ ಫಸ್ಟ್ ಏಡ್ ಸಿರಾ ಹಾಸ್ಪಿಟಲ್ ಮಾಡಿಸ್ಕೊಂಡು ಆಮೇಲೆ ಇಲ್ಲಿ ಕರ್ಕೊಂಡು.
Injured, and at that time I was here. We didn't know what to do, and then luckily her parents went to pick her up, and then but then they all are injured, and it's like sad to see them here, but by God's grace nothing happened. So
ముగ్గురిని meet చేశారా మేడం? మాట్లాడారా వాళ్ళతో?
అందరితో మాట్లాడాను. వాళ్ళందరికీ ఇప్పుడు పర్లేదు, కానీ అందరికీ దెబ్బలు తగిలాయి అంట, నొప్పి అయింది.
ఇక్కడ పనిచేస్తా ఉన్నారు మేడం వాళ్ళు?
నేనా? వాళ్ళు ఇద్దరు ఈవైలో పనిచేస్తున్నారు, ఒక అమ్మాయి ఐసీఐ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.